ನಮಸ್ಕಾರ ವೀಕ್ಷಕರೇ, ಕೇರಳೀಯ ಸ್ತ್ರೀ ಪುರುಷ ವಶೀಕರಣ ತಂತ್ರ ಇದು. ಇದನ್ನು ಅನುಸರಿಸೋದ್ರಿಂದ ಇಷ್ಟಪಟ್ಟವರು ಹುಚ್ಚರಂತೆ ನಿಮ್ಮ ಹಿಂದೆ ಓಡೋಡಿ ಬರ್ತಾರೆ. ಅದು ಮಾತ್ರ ಅಲ್ಲ, ಹೆಂಡತಿ ಮಾತು ಕೇಳದೇ ಇದ್ದರೆ ಮನೆಯಲ್ಲಿ ಅಶಾಂತಿಯ ವಾತಾವರಣ ಸದಾ ತಾಂಡವ ಆಡ್ತಾ ಇದ್ದರೆ, ಈಗ ಎಕ್ಸಾಂಪಲ್ ಹೇಳೋದಾದರೆ ನೀವು ಹೇಳೋ ಮಾತನ್ನ ನಿಮ್ಮ ಗಂಡ ಕೇಳಲ್ಲ, ಅಥವಾ ನಿಮ್ಮ ಗಂಡ ಹೇಳೋ ಮಾತನ್ನ ನೀವು ಕೇಳಲ್ಲ, ನೀವಿಬ್ಬರೂ ಹೇಳೋ ಮಾತನ್ನ ನಿಮ್ಮ ಮಕ್ಕಳು ಕೇಳಲ್ಲ, ಅಥವಾ ಅಕ್ಕ ತಂಗಿ ಅಣ್ಣ ತಮ್ಮಂದ್ರ ಮಧ್ಯೆ ಹೊಡೆದಾಟ ಬಡದಾಟ ಇದೆಲ್ಲ ನಡೀತಾ ಇದ್ರು, ಅಥವಾ ಪ್ರೀತಿಸಿ ಮದುವೆಯಾಗಿ ನಂಬಿಸಿ ಮೋಸ ಮಾಡಿದವರು, ಅಥವಾ ಮದುವೆ ಆದಮೇಲೆ ಇದ್ದಕ್ಕಿದ್ದಂತೆ ನಿಮ್ಮನ್ನ ನೆಗ್ಲಿಜೆನ್ಸ್ ಮಾಡ್ತಾಯಿದ್ರೆ, ಅಥವಾ ನಿಮ್ಮ ಹೆಂಡತಿ ನಿಮ್ಮ ಮೇಲೆ ಇಂಟ್ರೆಸ್ಟ್ ಕಳ್ಕೊಂಡ್ಬಿಟ್ಟಿದ್ರೆ, ಅಥವಾ ನಿಮ್ಮ ಗಂಡ ಮ ಪ್ರೀತಿಸೋವರೆಗೂ ಚೆನ್ನಾಗೇ ಇರ್ತಾರೆ, ಮದುವೆ ಆದಮೇಲೆ ಇದ್ದಕ್ಕಿದ್ದಂಗೆ ಅವಾಯ್ಡ್ ಮಾಡ್ತಾರೆ. ಇದೆಲ್ಲದರಿಂದ ನೀವು ನೊಂದು ಬೆಂದು ಪರಿಹಾರ ಸಿಗದೆ ಒದ್ದಾಡ್ತಾ ಇದ್ರೆ ವೀಕ್ಷಕರೇ, ಗುರೂಜಿಯವರ ನಂಬರ್ಗೆ ನೀವು ಕರೆ ಮಾಡಿ ಈ ಎಲ್ಲ ನಿಮ್ಮ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನು ಸ್ವತಃ ಗುರುಗಳೇ ನಿಮಗೆ ತಿಳಿಸ್ಕೊಡ್ತಾರೆ. ಇದರಿಂದ ನಿಮ್ಮ ಪ್ರೀತಿ ದೂರವಾಗಿದ್ದರೆ ನೀವು ಬಯಸಿದ ವ್ಯಕ್ತಿಯನ್ನು ಸುಲಭವಾಗಿ ಪಡಿಬಹುದು ಅನ್ನೋದಾದರೆ ಶಕ್ತಿಶಾಲಿ ಮಹತ್ವದ ಪ್ರಸಿದ್ಧಿಯಾದಂಥ ತಂತ್ರವನ್ನು, ಕೇರಳೀಯ ಸ್ತ್ರೀ ಪುರುಷ ವಶೀಕರಣ ತಂತ್ರವನ್ನು ಗುರೂಜಿಯವರು ನಿಮಗೆ ತಿಳಿಸ್ಕೊಡ್ತಾರೆ. ಇನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಇದೊಂದು ತಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀವಿ ವೀಕ್ಷಕರೇ. ಮೊದಲಿಗೆ ಒಂದು ನಿಂಬೆಹಣ್ಣು ಹಾಗೂ ಒಂದು ಎಕ್ಕದ ಎಲೆಯನ್ನು ತೆಗೆದುಕೊಳ್ಳಿ. ಅವರನ್ನು ನೀವು ವಶ ಮಾಡ್ಕೊಳ್ಬೋದು ಅಥವಾ ಸರಿ ಮಾಡ್ಕೊಳ್ಬೋದು. ಒಂದು ನಿಂಬೆಹಣ್ಣಿನಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸೋ ಗುಣ ಇದ್ದೇ ಇರುತ್ತೆ ವೀಕ್ಷಕರೇ. ಆದ್ದರಿಂದ ಒಂದು ನಿಂಬೆಹಣ್ಣು ನಿಮ್ಮ ಎಲ್ಲ ಸಮಸ್ಯೆಗೆ ಪರಿಹಾರವನ್ನು ತಂದುಕೊಡುತ್ತೆ. ಜೊತೆಗೆ ಮಾತ್ರವಲ್ಲ, ನಿಮ್ಮ ಸ್ನೇಹಿತರು ಕೂಡ ಈ ರೀತಿಯಿಂದ ಸಮಸ್ಯೆಯಿಂದ ಒಳಗೊಳ್ತಾ ಇದ್ದರೆ ಅವ್ರಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡ್ಕೊಳ್ಬಹುದು ವೀಕ್ಷಕರೇ. ಸ್ಕ್ರೀನ್ ಮೇಲೆ ಕಾಣ್ತಾ ಇರುವ ಗುರೂಜಿಯವರ ನಂಬರ್ಗೆ ಕಾಲ್ ಮಾಡಿ. ಇದರಿಂದ ಹಲವಾರು ಪರಿಹಾರಗಳನ್ನು ಗುರೂಜಿಯವರೇ ತಿಳಿಸಿಕೊಡ್ತಾರೆ. ಮೊದಲಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಹೇಗೆ ಕಂಡುಕೊಳ್ಬೇಕು ಎನ್ನುವಂಥ ವಿಡಿಯೋಗಳನ್ನು ಸ್ವತಃ ಗುರೂಜಿಯವರೇ ತಿಳಿಸಿಕೊಡ್ತಾರೆ. ಮಾತ್ರವಲ್ಲ, ಪರಿಹಾರದ ಫಲಕ್ಕಾಗಿ ಗುರೂಜಿಯವರಿಗೆ ಕಾಲ್ ಮಾಡಿ. ಮೊದಲಿಗೆ ಎಕ್ಕದ ಎಲೆಯನ್ನು ತೆಗೆದುಕೊಳ್ಳಿ. ಬಿಳಿ ಎಕ್ಕದ ಎಲೆ ಇದಾಗಿರಲಿ. ಮೊದಲಿಗೆ ವಶೀಕರಣ ಚಕ್ರವನ್ನು ಬರೆದುಕೊಳ್ಳಿ ವೀಕ್ಷಕರೇ. ನೋಡಿ, ಈ ರೀತಿಯಾಗಿ ವಶೀಕರಣ ಚಕ್ರ ಇರುತ್ತೆ. ಈ ರೀತಿಯಾಗಿ ನೀವು ಕೂಡ ಬರೆದುಕೊಳ್ಬಹುದು ಸ್ನೇಹಿತರೆ. ಈ ಚಕ್ರವನ್ನು ನೋಡಿ ಈ ರೀತಿಯಾಗಿ ಬರೆದುಕೊಳ್ಳಿ. ಹೀಗೆ ಬರೆದು ಶ್ರೀ ಅಂತ ಕುಂಡಲಿಗಳನ್ನು ರಚಿಸ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಆರು ಕುಂಡಲಿಗಳು ಬರುತ್ತೆ. ವಶೀಕರಣ ಚಕ್ರವನ್ನು ಬರೆದುಕೊಂಡ ನಂತರ ಈ ಆರು ಕುಂಡಲಿಗಳನ್ನು ನೀವು ಬರೆದುಕೊಳ್ಬಹುದು. ಮೊದಲಿಗೆ ವಶೀಕರಣ ಚಕ್ರವನ್ನು ಬರೆದ ನಂತರ ವೀಕ್ಷಕರೇ ಶ್ರೀ ಅಂತ ಬರೆದುಕೊಳ್ಳಿ. ಆನಂತರ ಚಕ್ರದಲ್ಲಿ ನಾನು ಎಕ್ಸಾಂಪಲ್ ಹೆಸರುಗಳನ್ನು ಬರೆದುಕೊಳ್ತಾ ಇದ್ದೀನಿ. ನೀವು ನಿಮ್ಮ ಹೆಸರಿನ ಜೊತೆ ನೀವು ವಶೀಕರಣ ಮಾಡಿಕೊಳ್ಳೋವರ ಹೆಸರನ್ನು ಬರೆದುಕೊಳ್ಳಿ. ನೋಡಿ, ಈ ರೀತಿಯಾಗಿ ನಾನು ವಿದ್ಯಾ ವಿಕಾಸ್ ಅಂತ ಬರೆದುಕೊಳ್ತಾ ಇದ್ದೀನಿ. ಎಕ್ಸಾಂಪಲ್ ಆಗಿ ನಾನು ಬರೆದುಕೊಳ್ತಾ ಇದ್ದೀನಿ, ನೀವು ನಿಮ್ಮವರ ಹೆಸರನ್ನು ಬರೆದುಕೊಳ್ಳಿ. ವಿದ್ಯಾ ವಿಕಾಸ್ ಅಂತ ಬರೆದುಕೊಂಡ ನಂತರ ಒಂದು ನಿಂಬೆಹಣ್ಣನ್ನು ಎರಡು ಭಾಗ ಮಾಡಿಕೊಂಡು ಒಂದು ಹೋಳಿಗೆ ಅರಿಶಿಣ, ಇನ್ನೊಂದು ಹೋಳಿಗೆ ಕುಂಕುಮವನ್ನು ಇಟ್ಕೊಳ್ತಾ ಇದ್ದೀವಿ. ಎಕ್ಕದ ಎಲೆ ಮೇಲೆ ಅರಿಶಿನ ಕುಂಕುಮವನ್ನು ಹಚ್ಚಿ ಸೂಜಿಯನ್ನು ತೆಗೆದುಕೊಂಡು ಸುರುಳಿಯ ಆಕಾರದಲ್ಲಿ ಸುತ್ತಿ ಸೂಜಿಯನ್ನು ಚುಚ್ಚಿ ನೋಡಿ, ಈ ರೀತಿಯಾಗಿ ಚುಚ್ಚಬೇಕು.
ಈ ರೀತಿಯಾಗಿ ಸುರುಳಿ ಆಕಾರದಲ್ಲಿ ಎಕ್ಕದ ಎಲೆಯನ್ನು ಮಡಚಿಕೊಂಡು ಈ ರೀತಿಯಾಗಿ ಚುಚ್ಚಬೇಕಾಗತ್ತೆ. ಇನ್ನೊಂದು ಹೋಳಿಗೂ ವೀಕ್ಷಕರೇ ನೋಡಿ ಈ ರೀತಿಯಾಗಿ ಸುತ್ತಬೇಕು. ರೀತಿಯಾಗಿ ಸುತ್ತ ನಂತರ ಈ ರೀತಿಯಾಗಿ ಒಂದು ಬಾರಿ ಮಾಡಿದ್ರೆ ಸಾಕು, ಅವರು ಎಂದೆಂದಿಗೂ ನಿಮ್ಮನ್ನ ಬಿಟ್ಟು ಹೋಗೋ ಮಾತೇ ಬರೋದಿಲ್ಲ, ಜಗಳ ಬರೋದಿಲ್ಲ, ದೂರ ಆಗ್ತೀವಿ ಅನ್ನೋ ಭಯ ಇರುವುದಿಲ್ಲ. ಜೊತೆಗೆ ನೀವೇ ಬೇಕು ಅಂತ ನಿಮ್ಮ ಹತ್ರ ಇರ್ತಾರೆ, ನಿಮ್ಮತ್ತ ವಶೀಕರಣವಾಗಿರ್ತಾರೆ. ಇದು ಕೇರಳೀಯ ಸ್ತ್ರೀ ಪುರುಷ ವಶೀಕರಣ ತಂತ್ರ. ನೀವು ಈ ರೀತಿಯಾಗಿ ಮಾಡಿದ್ರೆ ಸಾಕು, ಅವರು ನಿಮ್ಮನ್ನ ಬಿಟ್ಟು ಹೋಗೋ ಮಾತೇ ಇರೋದಿಲ್ಲ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಎಂದಾದರೆ ವೀಕ್ಷಕರೇ, ಗುರೂಜಿಯವರ ನಂಬರ್ಗೆ ಕರೆ ಮಾಡಿ. ಗುರೂಜಿಯವರು ಶಾಶ್ವತ ಪರಿಹಾರವನ್ನು ನಿಮಗೆ ತಿಳಿಸಿಕೊಡ್ತಾರೆ. ಧನ್ಯವಾದಗಳು.